ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯರೇ, ಈ ಸುಂದರವಾದ ಈ ಬೆಳಗಿನ ಜಾವದಲ್ಲಿ ನಾವು ಚಿಂತನೆಯಲ್ಲಿದ್ದೇವೆ. ದೇವರ ವಾಕ್ಯದ ಚಿಂತನೆ ನಮ್ಮ ಜೀವನಕ್ಕೆ ಒಂದು ದಿವ್ಯ ಬೆಳಕು. ದೇವರು ನಮ್ಮೆಲ್ಲರನ್ನ ತನ್ನ ಸ್ವರೂಪದಲ್ಲಿಯೇ ರೂಪಿಸಿದ್ದಾರೆ, ವ್ಯತ್ಯಾಸ ಮಾಡಲಿಲ್ಲ. ಅವರಂತೆಯೇ ಅವರಂತೆಯೇ ನಮ್ಮನ್ನ ಈ ಲೋಕದಲ್ಲಿ ಸೃಷ್ಟಿ ಮಾಡಿದರು. ಕಾರಣ, ನಮ್ಮನ್ನು ದೇವರು ಪ್ರೀತಿಸುತ್ತಾರೆ. ಒಂದು ತಾಯಿಯ ಗರ್ಭದಿಂದ ಒಂದು ಶಿಶು ಹೊರಗೆ ಬರುವಾಗ, ಈ ಲೋಕವನ್ನು ನೋಡುವಾಗ, ಅಥವಾ ನಾವು ನಮ್ಮ ತಾಯಿಯ ಗರ್ಭದಿಂದ ಈ ಲೋಕವನ್ನು ನೋಡುವಾಗ ಎಷ್ಟು ಮಹದಾನಂದ ಆ ತಾಯಿಗೆ, ತಂದೆಗೆ, ಜನ್ಮ ಕೊಟ್ಟವರಿಗೆ. ಹುಟ್ಟಿ ಬರುವಾಗ ನಾವು ನೋಡುತ್ತೇವೆ, ಹೇಳ್ತೇವೆ, ಏ ಇದು ನಿನ್ನಾಗಿಯೇ ಇದೆ ಕಣೆ. ಹೆಂಡತಿನ ನೋಡಿ ಗಂಡ ಹೇಳ್ತಾನೆ, ಇದು ನಿನ್ನಾಗೇ ಇದೆ, ನಿನ್ನಾಗಿಯೇ ಕಣ್ಣು, ನಿನ್ನಾಗಿಯೇ ಮೂಗು, ನಿನ್ನಾಗಿಯೇ ಬಾಯಿ, ಅಯ್ಯೋ ನೀನೇ ಕಣೆ ಎಂಬುದಾಗಿ. ಅದೇ ಪತ್ನಿ ಹೇಳ್ತಾನೆ, ಇಲ್ಲ ರೀ, ನಿಮ್ಮಾಗೇ ಇದೆ ಕಣ್ರಿ ಮಗು, ನಿಮ್ಮಾಗಿಯೇ ಕಣ್ಣು, ನಿಮ್ಮಾಗಿಯೇ ಮೂಗು, ನಿಮ್ಮಾಗಿಯೇ ಬಾಯಿ. ಹೌದಲ್ಲ? ಹಾಗೆ ನಾವು ನೋಡ್ತೇವೆ. ಇನ್ನೊಬ್ಬರು ಹೇಳ್ತಾರೆ, ಅವರ ಅಪ್ಪನಾಗೇ ಇದೆ ನೋಡು, ಹೇಗೆ ಅವರ ಅಪ್ಪ ಹೇಗಿದ್ದಾನೋ ಹಾಗೇ ಇದೆ ನೋಡು, ಅವರ ಅಮ್ಮ ಹೇಗಿದ್ದಾರೆ ಹಾಗೇ ಇದೆ ನೋಡು. ನೋಡಿ, ದೇವರು ತಮ್ಮಂತೆಯೇ ನಮ್ಮನ್ನು ಸೃಷ್ಟಿ ಮಾಡಿದರು. ಹಾಗೆ ಇಂದು ಜನಿಸುವಂತ ನಾವು ಸಹ ನಮ್ಮ ತಂದೆಯಂತೆ ತಾಯಿಯಂತೆ ಇದ್ದೇವೆ. ಕಾರಣ ಏನು ಗೊತ್ತುಂಟಾ? ಪ್ರೀತಿ, ಪ್ರೀತಿ. ಆ ಪ್ರೀತಿ ನಮ್ಮಲ್ಲಿ ಉಗಮವಾಗಬೇಕು. ದೇವರ ಪ್ರೀತಿಯನ್ನು ನಾವು ಸದಾ ಸ್ಮರಿಸಬೇಕೆಂಬುವಂಥದ್ದೇ ದೇವರ ಇಚ್ಛೆ. ಬೇರೆ ಈ ದಿನ ತಪಸ್ಸು ಕಾಲದ ದಿನ ಪ್ರಾರಂಭ. ನಾವೆಲ್ಲರೂ ವಿಭೂತಿಯನ್ನ ಹಚ್ಚಿಕೊಂಡು ತಪಸ್ಸು ಕಾಲವನ್ನು ಪ್ರಾರಂಭಿಸುತ್ತಾ ಇದ್ದೇವೆ. ಈ ತಪಸ್ಸು ಕಾಲ ಒಂದು ಸುಪ್ರಸನ್ನತೆಯ ಕಾಲ, ಆಶೀರ್ವಾದದ ಕಾಲ, ಬಿಡುಗಡೆಯ ಕಾಲ, ನಮ್ಮನ್ನು ದೇವರೆಡೆಗೆ ಒಂದಾಗಿಸುವಂತಹ ಕಾಲ. ಒಂದನ್ನ ಸಹೋದರ ಸಹೋದರಿ, ಇಂದು ನಾವು ಕೀರ್ತನೆ 51 ಧ್ಯಾನಿಸಬೇಕಾದರೆ ಕೀರ್ತನೆಗಾರ ಹೇಳುತ್ತಾನೆ, ಕೃಪಾಳು ದೇವ ಕರುಣಿಸೆನ್ನನು, ಕರುಣಾನಿಧಿ ಅಳಿಸೆನ್ನ ದೋಷವನ್ನು ಎಂಬುದಾಗಿ. ಎಂತಹ ಸುಂದರವಾದ ನುಡಿ ಪ್ರಿಯರೇ. ದಾವೀದರಸನು ತನ್ನ ಜೀವಿತದಲ್ಲಿ ಮಾಡಿ ಹೋದ ತಪ್ಪನ್ನು ಸ್ಮರಿಸಿಕೊಳ್ಳುತ್ತಾನೆ. ಹೌದು, ಪ್ರವಾದಿಯ ಮೂಲಕವಾಗಿ ದೇವರು ದಾವೀದನೊಡನೆ ಮಾತನಾಡುತ್ತಾನೆ. ನೀನು ಹೋಗಿ ನನ್ನ ದಾಸನಾದ ದಾವೀದನಿಗೆ ಹೇಳು, ಅವನು ಪಾಪ ಮಾಡಿ ಪಾಪ ಮಾಡದವನಂತೆ ನನ್ನ ಮುಂದೆ ನಟಿಸುತ್ತಾ ಇದ್ದಾನೆ. ನಾನವನನ್ನು ಅಭಿಷೇಕಿಸಿ ಆರಿಸಿಕೊಂಡಿದ್ದೇನೆ. ಅವನಾದರೂ ನನ್ನನ್ನು ಮರೆತು, ತಾನು ಮಾಡಿದ ಪಾಪವನ್ನು ಮರೆತು, ಕೊಲೆಯನ್ನು ಮರೆತು ಅವನು ಜೀವಿಸುತ್ತಾ ಇದ್ದಾನೆ ಎಂಬುದಾಗಿ.
ಪ್ರಿಯರೇ, ಪ್ರವಾದಿಯು ದಾವೀದರಸನ ಮುಂದೆ ಹೋಗುತ್ತಾನೆ. ದಾವೀದರಸನು ಪ್ರವಾದಿಯನ್ನು ನೋಡುತ್ತಾ ಹೇಳ್ತಾನೆ, ಏನು ಏನು ಸಮಾಚಾರ, ನೀವು ನನ್ನನ್ನು ಹುಡುಕಿ ಬಂದಿದ್ದೀರಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಆಗ ದಾವೀದನು ಹೇಳುತ್ತಾನೆ, ಒಂದು ಕಥೆಯನ್ನ, ಸುಂದರವಾದ ಒಂದು ಕಥೆಯನ್ನು ಅಲ್ಲಿ ನಿರ್ಮಿಸುತ್ತಾನೆ. ಪ್ರವಾದಿಯು ದಾವೀದನ ಮುಂದೆ ಒಂದು ಕಥೆಯನ್ನು ನಿರ್ಮಿಸುತ್ತಾನೆ. ಕಥೆಯನ್ನು ನಿರ್ಮಿಸಿ ಹೇಳುವಾಗ ಆ ಕಥೆಯನ್ನು ಕೇಳಿದಂತಹ ದಾವೀದರಸನಿಗೆ ಹೃದಯ ಸೀಳುತ್ತದೆ. ಅವನು ಸೀಳುವಾಗ ಮೌನವಾಗಿ ಪ್ರವಾದಿಯ ಮಾತನ್ನು ಕೇಳಿರುತ್ತಾನೆ. ಹೃದಯ ಸೀಳುವಾಗ ಹೇಳುತ್ತಾನೆ ಪ್ರವಾದಿಗೆ, ಯಾರವನು ಕರೆದುತ್ತಾ ಅವನನ್ನು ನಾನು ದಂಡಿಸುತ್ತೇನೆ, ಅವನಿಗೆ ತಕ್ಕ ಶಿಕ್ಷೆಯನ್ನು ನಾನು ಕೊಡುತ್ತೇನೆ, ನ್ಯಾಯವನ್ನು ವಿಧಿಸುತ್ತೇನೆ ಎಂಬುದಾಗಿ ದಾವೀದರಸನು ಹೇಳುತ್ತಾನೆ. ಆಗ ಮೌನ ತಾಳಿದಂತಹ ಪ್ರವಾದಿ ದಾವೀದರಸನನ್ನು ತದೇಕ ದೃಷ್ಟಿಯಲ್ಲಿ ನೋಡುತ್ತಾ, ಅರಸರೇ, ಅದು ಬೇರೆ ಯಾರೂ ಅಲ್ಲ, ಅದು ನೀವೇ ಎಂಬುದಾಗಿ ಹೇಳುತ್ತಾನೆ. ಇದನ್ನು ಕೇಳಿದಂತಹ ದಾವೀದರಸನ ಹೃದಯವು ಸೀಳಿ ಹೋಗುತ್ತದೆ, ಕುಗ್ಗಿ ಹೋಗುತ್ತಾನೆ. ಅರಸ ಹೇಳ್ಬೋದಾಗಿತ್ತು, ನೀನ್ ಯಾರು ಕೇಳಲಿಕ್ಕೆ, ನಾನು ಏನ್ ಬೇಕಾದ್ರೂ ಮಾಡ್ತೇನೆ, ನೀನ್ ಏನ್ ಕೇಳಲಿಕ್ಕೆ, ನಾನು ಅರಸ ಎಂಬುದಾಗಿ ನನ್ನನ್ನು ಯಾರನ್ನು ಬೇಕಾದ್ರೂ ನಾನು ಸ್ವಂತವಾಗಿಸಿಕೊಳ್ಳಬಹುದು ಎಂದು ಅರಸನಾದ ದಾವೀದ ಹೇಳಬಹುದಾಗಿತ್ತು. ಆದರೆ ಒಂದು ಸಾಧಾರಣ ವ್ಯಕ್ತಿಯಾಗಿ ದೇವರಿಂದ ಆಯ್ಕೆಯಾದ ಆ ಪ್ರವಾದಿಯ ಬಾಯಿಂದ ಹೊರಟ ಮಾತನ್ನು ಅವನು ಗೌರವಿಸಿದನು, ಗೌರವಿಸಿದನು, ತನ್ನ ತಪ್ಪನ್ನ ಒಪ್ಪಿಕೊಂಡನು. ಪ್ರಿಯರೇ, ಇಂದಿನ ಈ ಚಿಂತನೆಯಲ್ಲಿ ನಾವು ಧ್ಯಾನಿಸಬೇಕಾಗಿರುವಂತದ್ದು, ಚಿಂತಿಸಬೇಕಾಗಿರುವಂತದ್ದು ಇಷ್ಟ ಪ್ರಿಯರೇ. ನಮ್ಮ ಮುಂದೆ ಎಷ್ಟೋ ಜನ ನಮ್ಮ ತಪ್ಪುಗಳನ್ನು ತೋರಿಸುವವರಿದ್ದಾರೆ, ನಮ್ಮ ತಪ್ಪುಗಳನ್ನು ನಮಗೆ ತೋರ್ಪಡಿಸುವವರಿದ್ದಾರೆ. ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ಪಾಪ ಮಾಡ್ತಾ ಇದೀಯಾ, ಕೆಟ್ಟದ್ದು ಮಾಡ್ತಾ ಇದೀಯಾ, ನೀನು ಬಿಟ್ಟು ಬಿಡು, ಹೀಗೆ ಮಾಡಬೇಡ ಎಂಬುದಾಗಿ ನಮ್ಮನ್ನು ಹಲವಾರು ಜನ ನಮಗೆ ಬುದ್ಧಿ ಮಾತುಗಳನ್ನು ಹೇಳುತ್ತಾರೆ. ಆದರೆ ನಾವು ಎಷ್ಟೋ ಬಾರಿ ತಿರಸ್ಕರಿಸಿದ್ದೇವೆ, ಎಷ್ಟೋ ಬಾರಿ ನಾವು ತಿರಸ್ಕರಿಸಿದ್ದೇವೆ. ನೀನ್ ಯಾರು ನನಗೆ ಹೇಳಲಿಕ್ಕೆ, ನನಗೆ ಚೆನ್ನಾಗಿ ಗೊತ್ತು, ನೀನು ನನಗೇನು ಹೇಳೋದು ಬೇಕಾಗಿಲ್ಲ, ನನಗೆ ಬುದ್ಧಿ ಉಂಟು ಎಂಬುದಾಗಿ ನಾವು ತಿರಸ್ಕರಿಸುತ್ತೇವೆ. ಮತ್ತೆ ನಮ್ಮ ಅಧಿಕಾರವನ್ನು ಚಲಾಯಿಸುತ್ತೇವೆ ಅಥವಾ ಒಳ್ಳೆಯವರಂತೆ ನಾವು ನಟಿಸುತ್ತೇವೆ. ಒಪ್ಪಿಕೊಳ್ಳುವುದಿಲ್ಲ, ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡಲು ನಾವು ಸಿದ್ಧರಿಲ್ಲ. ಇಲ್ಲಿ ನಾವು ನೋಡುವಾಗ ದಾವೀದರಸನು ಪ್ರವಾದಿ ಹೇಳಿದ ಮಾತನ್ನು ಕೇಳಿ ದೇವರ ಅವರೊಂದಿಗೆ ಮಾತನಾಡಿದರು ಎಂಬ ಸತ್ಯವನ್ನು ಅರಿತು ಪಶ್ಚಾತ್ತಾಪ ಪಡುತ್ತಾನೆ. ಪ್ರಿಯರೇ, ಇಂದು ನಿಮ್ಮೊಡನೆ ನನ್ನೊಡನೆ ಯಾರೇ ಆಗಲಿ ನಮ್ಮನ್ನು ನೋಡಿ ನೀನು ತಪ್ಪು ಮಾಡುತ್ತಾ ಇದೀಯಾ, ಪಾಪ ಮಾಡುತ್ತಾ ಇದೀಯಾ, ಕೆಟ್ಟದು ಮಾಡುತ್ತಾ ಇದೀಯಾ ಎಂಬುದಾಗಿ ಹಿರಿಯರಾಗಲಿ, ಕಿರಿಯರಾಗಲಿ, ಯೌವನಸ್ಥರೇ ಆಗಲಿ, ಗುರುವಾಗಲಿ, ಯಾರೇ ಆಗಲಿ ನನ್ನ ಬಳಿ ನಿಮ್ಮ ಬಳಿ ಬಂದು ಹೇಳುತ್ತಾರೆ ಎಂಬುದಾದರೆ ಅಲ್ಲಿ ನಾವು ಗ್ರಹಿಸಬೇಕು, ದೇವರು ನನ್ನೊಡನೆ ಮಾತನಾಡುತ್ತಾ ಇದ್ದಾರೆ, ನನ್ನ ಮುಂದೆ ಪ್ರವಾದಿಯಾಗಿ ಈ ವ್ಯಕ್ತಿಯನ್ನು ಕಳುಹಿಸಿದ್ದಾರೆ, ನಾನು ಪಾಪ ಮಾಡಬಾರದು, ತಪ್ಪು ಮಾಡಬಾರದು ಎಂಬುದಕ್ಕಾಗಿ ನನ್ನ ಮುಂದೆ ಈ ವ್ಯಕ್ತಿಯನ್ನು ಪ್ರವಾದಿಯಾಗಿ ಕಳುಹಿಸಿದ್ದಾರೆ ಎಂಬಂತಹ ಒಂದು ನಿಗೂಢ ರಹಸ್ಯವನ್ನು ನಾವು ಕಂಡುಕೊಳ್ಳಬೇಕು. ಪರಿವರ್ತನೆಗೆ ನಾವು ಸಿದ್ಧರಾಗಬೇಕು. ನಮ್ಮ ಹೃದಯವನ್ನು ಸೀಳಿಕೊಳ್ಳಬೇಕು. ನೋಡಿ, ಆ ದಾವೀದ ಅರಸನು ಅರಸನಾಗಿದ್ದ, ಆದರೆ ಪಶ್ಚಾತ್ತಾಪದಿಂದ ಮಾಡುವ ಪ್ರಾರ್ಥನೆಯಾಗಿದೆ ಈ ಕೀರ್ತನೆ 51. ತನ್ನ ಪಾಪದ ನಿಮಿತ್ತವಾಗಿ ದೇವರ ಮುಂದೆ ಅವನು ತಗ್ಗಿಸಿಕೊಳ್ಳುತ್ತಾನೆ. ದೇವರಲ್ಲಿ ಹೇಳುತ್ತಾನೆ, ಕೃಪಾಳು ದೇವಾ, ಕರುಣಿಸನ್ನನು, ಕರುಣಾನಿಧಿ, ಅಳಿಸನ್ನ ದೋಷವನ್ನು. ಆ ದಾವೀದರಸನು ತನ್ನ ಪಾಪಕ್ಕಾಗಿ ಕೇಳಿಕೊಳ್ಳುತ್ತಾನೆ, ನನ್ನ ದೋಷವನ್ನು ಅಳಿಸು, ನನ್ನ ದೋಷವನ್ನು ಅಳಿಸು, ನನ್ನ ಪಾಪವನ್ನು ಅಳಿಸು ಎಂಬುದಾಗಿ. ಇಂದು ಯೋವೇಲನ ಗ್ರಂಥವನ್ನು ನಾವು ಚಿಂತಿಸಬೇಕಾದ್ರೆ ನಾವು ನೋಡುತ್ತೇವೆ, ದೇವರು ದಯಾವಂತರು, ಕರುಣಾಮೂರ್ತಿ, ಸಹನಶೀಲ, ಪ್ರೀತಿಮಯ. ಹೌದು, ಪ್ರೀತಿಸುವವರು, ವಿಧಿಸಬೇಕಾಗಿರುವಂತಹ ದಂಡನೆಯನ್ನ ಹಿಂತೆಗೆದುಕೊಳ್ಳುವವರು. ದೇವರಿಗೆ ನಮ್ಮ ಮೇಲೆ ದಂಡನೆಯನ್ನು ವಿಧಿಸಬಹುದು, ಆದರೆ ನಮ್ಮ ಮೇಲಿನ ಪ್ರೀತಿಯ ನಿಮಿತ್ತವಾಗಿ ಅವರು ನಮ್ಮ ಮೇಲೆ ವಿಧಿಸುವಂತಹ ದಂಡನೆಯನ್ನ ಅವರು ಹಿಂತೆಗೆದುಕೊಳ್ಳುತ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ಸಹೋದರನೇ, ಸಹೋದರಿಯೇ, ನಾವು ತುಂಬಾ ಆಳವಾಗಿ ನಾವು ಚಿಂತಿಸಬೇಕು. ನಾವು ದೇವರ ಕಡೆಗೆ ತಿರುಗಿಕೊಂಡಿದ್ದೆ ಆದರೆ ದೇವರು ನಮ್ಮನ್ನು ಆಶೀರ್ವದಿಸಿದ್ದಾರೆ. ಈ ಕಳೆದ ಕಾಲಗಳಲ್ಲಿ ನಾವು ನಮ್ಮ ಜೀವಿತವನ್ನು ಪಾಪಕ್ಕೆ ಗುಲಾಮರಾಗಿಸಿಕೊಂಡಿದ್ದೇವೆ. ದೇವರಿಗೆ ವಿರುದ್ಧವಾದ, ದೇವರ ಆಜ್ಞೆಗಳಿಗೆ ವಿರುದ್ಧವಾದಂತಹ, ಕೌಟುಂಬಿಕ ಜೀವಿತದಲ್ಲಿ ವಿರುದ್ಧವಾದಂತಹ, ನೀತಿಯ ನಿಮಿತ್ತವಾಗಿ ವಿರುದ್ಧವಾದಂತಹ, ವ್ಯವಹಾರಗಳಲ್ಲಿ ವಿರುದ್ಧವಾದಂತಹ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಈ ತಪಸ್ಸು ಕಾಲ ಸುಪ್ರಸನ್ನತೆಯ ಕಾಲ, ನನಗೂ ನಿಮಗೂ ಬಿಡುಗಡೆಯನ್ನು ಕೊಡುವಂತಹ ಕಾಲ. ಹೌದು ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಇದೆ, ವಧುವರರು ತಮ್ಮ ಕಲ್ಯಾಣ ಗೃಹದಿಂದ ಹೊರಟು ಬರಲಿ, ಹೊರಟು ಬರಲಿ, ಶಿಖರದ ಮೇಲೆ ಕೊಂಬೂದಿರಿ, ಪ್ರತಿಯೊಬ್ಬರು ಪಶ್ಚಾತ್ತಾಪ ಪಡಲಿ, ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಲಿ, ದೇವರಿಗೆ ಅಭಿಮುಖರಾಗಲಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹೌದು ಪ್ರಿಯರೇ, ಪ್ರಾರ್ಥಿಸಲು ಕರೆ ಕೊಡುತ್ತಾ ಇದೆ. ದೇವರ ವಾಕ್ಯಗಳು ಪ್ರಾರ್ಥಿಸಲು ಕರೆ ಕೊಡುತ್ತಾ ಇದೆ. ಧರ್ಮಸಭೆ ನಮಗೆ ಪ್ರಾರ್ಥಿಸಲು ಕರೆ ಕೊಡುತ್ತಾ ಇದೆ. ನಮ್ಮ ಗುರುಗಳು, ಹಿರಿಯರು ನಮಗೆ ಪ್ರಾರ್ಥಿಸಲು ಕರೆ ಕೊಡುತ್ತಾ ಇದ್ದಾರೆ. ಈ ಚಿಂತನೆಯನ್ನು ನಾವು ಕಂಡುಕೊಳ್ಳ, ದಾವೀದನಂತೆ ನಮ್ಮ ತಪ್ಪುಗಳನ್ನು ನಾವು ಒಪ್ಪಿಕೊಳ್ಳಬೇಕು ಪ್ರಿಯರೇ. ನಮ್ಮ ಪಾಪಗಳನ್ನು ನಾವು ಒಪ್ಪಿಕೊಳ್ಳಬೇಕು ಪ್ರಿಯರೇ. ನಾನು ಮಾಡಿದ ತಪ್ಪು ಎಂಬುದಾಗಿ ನನಗೆ ಅರಿವು ಮೂಡಿಸಿದಂತಹ ದೇವರು ನಮ್ಮನ್ನು ಆಶೀರ್ವದಿಸಲು ತಮ್ಮ ಕರಗಳನ್ನು ನಮ್ಮ ಮೇಲೆ ಚಾಚಿದ್ದಾರೆ. ಆ ದಾವೀದನಂತೆ ನಾವು ಪ್ರಾರ್ಥಿಸೋಣ. ಕೃಪಾಳು ದೇವಾ, ಕರುಣಿಸನ್ನನು, ಕರುಣಾನಿಧಿ, ಅಳಿಸನ ದೋಷವನ್ನು. ಪ್ರಿಯರೇ, ದೋಷಗಳು ನಮ್ಮನ್ನು ಕಟ್ಟಿ ಹಾಕಿದೆ, ಪಾಪಗಳು ನಮ್ಮನ್ನು ಕಟ್ಟಿ ಹಾಕಿದೆ, ಸುಳ್ಳು ನಮ್ಮನ್ನು ಕಟ್ಟಿ ಹಾಕಿದೆ, ಕಣ್ಣಿನ ಕಾಮಾಂಧತೆ ನಮ್ಮನ್ನು ಕಟ್ಟಿಹಾಕಿದೆ, ಕೆಟ್ಟ ಆಲೋಚನೆಗಳು ಕಟ್ಟಿಹಾಕಿದೆ, ವೈರಾಗ್ಯ ನಮ್ಮನ್ನು ಕಟ್ಟಿಹಾಕಿದೆ, ದ್ವೇಷ ನಮ್ಮನ್ನು ಕಟ್ಟಿಹಾಕಿದೆ, ಮತ್ಸರ ನಮ್ಮನ್ನು ಕಟ್ಟಿಹಾಕಿದೆ, ಹಗೆತನ ನಮ್ಮನ್ನು ಕಟ್ಟಿಹಾಕಿದೆ, ಸುಳ್ಳು ನಮ್ಮನ್ನು ಕಟ್ಟಿಹಾಕಿದೆ, ಮತ್ತೊಬ್ಬರನ್ನು ಕುರಿತು ನ್ಯಾಯ ವಿಧಿಸುವಂತಹ ತೀರ್ಪುಗಳು ನಮ್ಮನ್ನು ಕಟ್ಟಿಹಾಕಿದೆ. ಹೌದು, ನಾವಿವೆಲ್ಲವನ್ನ ಮಾಡುತ್ತಾ ದೇವರ ಮುಂದೆ ಕುಳಿತು ಎಷ್ಟು ನಾಮಸ್ಮರಣೆ ಮಾಡಿ, ಎಷ್ಟು ಸ್ತುತಿಸಿದರು, ಎಷ್ಟು ಆರಾಧಿಸಿದರು, ಬಲಿಪೂಜೆಯಲ್ಲಿ ಪಾಲ್ಗೊಂಡರು, ಅವುಗಳೆಲ್ಲವೂ ವ್ಯರ್ಥ. ನಮ್ಮ ದೋಷಗಳಿಂದ ನಾವು ಬಿಡುಗಡೆಯಾಗಬೇಕು, ನಮ್ಮ ಪಾಪಗಳಿಂದ ಬಿಡುಗಡೆಯಾಗಬೇಕು. ಇದುವೇ ದೇವರು ನಮ್ಮಿಂದ ಅಪೇಕ್ಷಿಸುವಂಥದ್ದು. ಹೌದು, ಇದುವೇ ದೇವರು ನಮ್ಮಿಂದ ಅಪೇಕ್ಷಿಸುವಂಥದ್ದು. ನಮ್ಮ ಮುಂದೆ ಯಾರಾದರೂ ಬಂದು, ನಿಮ್ಮ ಮುಂದೆ ಯಾರಾದರೂ ಬಂದು ನೀನು ತಪ್ಪು ಮಾಡುತ್ತಾ ಇದ್ದೀಯಾ ಎಂದರೆ ಅದನ್ನ ನಾನು ಸ್ವೀಕರಿಸಬೇಕು. ದೇವರು ನನ್ನೊಡನೆ ಮಾತನಾಡುತ್ತಿದ್ದಾರೆ ಎಂಬುದು ನಮಗೆ ಅರಿವಾಗಬೇಕು. ಹೌದು ಪ್ರಿಯರೇ, ಆಗ ಮಾತ್ರವೇ ನಾನು ದೇವರ ಮಗನಾಗಿ ಮಗಳಾಗಿ ಜೀವಿಸಲು ಸಾಧ್ಯ. ನನ್ನ ಹೃದಯವನ್ನ ದೇವರ ಮುಂದೆ ನಾನು ತೆರೆಯಬೇಕು. ಆ ದೇವರ ಮುಂದೆ ನಾನು ಕ್ಷಮೆಯಾಚಿಸುವಾಗ ಕೃಪಾಳು ದೇವಾ ಎಂದರೆ ಕೃಪೆ ತೋರುವವನು ಎಂಬುದಾಗಿ ಅರ್ಥ. ಅಂದರೆ ಎಲ್ಲ ಏನೇ ಇದ್ದರೂ ಅದನ್ನು ಕ್ಷಮಿಸಿ, ಎಂತಹ ವಿಧವಾದಂತಹ ಪಾಪಗಳು, ರಕ್ತಸಿಕ್ತವಾದಂತಹ ಪಾಪಗಳಿದ್ದರೂ ಅದನ್ನು ಹಿಮದಂತೆ ಬೆಳ್ಳಗಾಗಿಸುವಂತವನು ಎಂಬುದಾಗಿ ಅರ್ಥ. ನಿನ್ನ ಪಾಪಗಳನ್ನು ಪೂರ್ವದಿಂದ ಪಶ್ಚಿಮಕ್ಕೆ ನಾನು ಎಸೆದು ಬಿಡುತ್ತೇನೆ ಎಂದು ದೇವರು ಹೇಳುತ್ತಾರೆ. ಸಮುದ್ರ ತೀರದ ಆಳದಲ್ಲಿ ಅದನ್ನು ಎಸೆದು ಬಿಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ನೆನಪಿಗೆ ತೆಗೆದುಕೊಳ್ಳುವುದೇ ಇಲ್ಲ ಎಂಬುದಾಗಿ ದೇವರು ಹೇಳುತ್ತಾರೆ. ಕೃಪೆಯ ದೇವರು, ಅದಕ್ಕೆ ಕೃಪಾಳು ದೇವಾ ಎಂಬುದಾಗಿ ದಾವೀದರಸ ಹೇಳುತ್ತಾನೆ. ಕರುಣಾನಿಧಿ, ನೋಡಿ, ಕರುಣಿಸುವಂತಹ ದೇವರು, ಕರುಣಿಸುವಂತಹ ದೇವರು. ನಾವೇನೇ ಎಷ್ಟೇ ಪಾಪ ಮಾಡಿದಿರುವೆ, ಏನೇ ಕೃತ್ಯಗಳನ್ನು ಮಾಡಿದಿರುವೆ, ಒಮ್ಮೆ ಆ ಪ್ರಭುವಿನ ಮುಂದೆ ಹೋಗಿ, ಆ ದೇವರ ಮುಂದೆ ಹೋಗಿ, ಸ್ವಾಮಿ ನಾನು ಪಾಪ ಮಾಡಿದ್ದೇನೆ ಸ್ವಾಮಿ, ನನ್ನ ಕ್ಷಮಿಸಿ ಸ್ವಾಮಿ ಎಂದು ಕೇಳಿದ್ದೆ ಆದರೆ ಆ ಕರುಣಾನಿಧಿಯಾದಂತಹ ದೇವರು ನಮ್ಮನ್ನು ಕರುಣಿಸುವರು, ಕರುಣಿಸುವರು, ಆಶೀರ್ವದಿಸುವರು. ಸ್ವಾಮಿ, ನನ್ನ ಪಾಪಗಳನ್ನ, ನನ್ನ ದೋಷಗಳನ್ನು ಅಳಿಸಿರಿ ಎಂದು ಕೇಳಿಕೊಂಡರೆ ಸಾಕು, ಅವರು ಅಳಿಸುವರು. ಆದರೆ ನಮ್ಮ ಹೃದಯವು ಆ ದೇವರೆಡೆ ಇರಬೇಕು ಪ್ರಿಯರೇ. ಸುಮ್ಮನೆ ಏನೋ ನಾನು ಹೋಗಬೇಕು, ಧರ್ಮಸಭೆ ಹೇಳ್ತಾ ಇದೆ ಪಾಪ ನಿವೇದನೆ ಮಾಡಬೇಕೆಂದು ಹೇಳಿ ಬಲವಂತವಾಗಿ ನಾನು ಹೋಗಿ ಪಾಪ ನಿವೇದನೆ ಮಾಡಿ ಬಂದರೆ ಪ್ರಯೋಜನವಿಲ್ಲ. ನನ್ನ ಅಂತರಾಳದಲ್ಲಿ ನನಗೆ ಪ್ರಾಯಶ್ಚಿತ್ತವಿರಬೇಕು. ಆ ದಾವೀದನ ಹೃದಯವನ್ನು ಸೀಳಿಕೊಂಡ ಬಟ್ಟೆಯನ್ನಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. 40 ದಿನ ಉಪವಾಸಗಳ, 40 ದಿನಗಳ ಕಾಲ ತನ್ನ ಕೋಣೆಯಿಂದ ಹೊರಬರದೆ ಉಪವಾಸ ಮಾಡಿ ಗೋಳಾಡಿ ಪ್ರಾರ್ಥಿಸಿದ.
ಓ ನನ್ನ ಸಹೋದರನೇ, ಸಹೋದರಿಯೇ, ಆ ದೇವರಾದ ಸರ್ವೇಶ್ವರ ನಮ್ಮ ಮುಂದೆ ಇದ್ದಾರೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ಈಗಲಾದರೂ ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಳ್ಳಿರಿ, ಉಪವಾಸ ಕೈಗೊಂಡು ಅತ್ತುಗೋಳಾಡಿರಿ, ನಿಮ್ಮ ಉಡುಪುಗಳನ್ನೆಲ್ಲ ಹೃದಯಗಳನ್ನು ಸೀಳಿರಿ, ಆಗ ನಿಮ್ಮ ದೇವರು ನಿಮ್ಮ ಕಡೆಗೆ ತಿರುಗಿಕೊಳ್ಳುವರು ಎಂಬುದಾಗಿ ಯೋವೇಲನು ಸಹ ನಮ್ಮ ಮುಂದೆ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ಪ್ರಿಯರೇ, ನಾವು ಚಿಂತಿಸೋಣ. ಈ ತಪಸ್ಸು ಕಾಲ ಬರೀ ಮಾಂಸ ಬಿಡುವ ಕಾಲವೇ, ಕುಡಿತ ಬಿಡುವ ಕಾಲವೇ, ಸಿಗರೇಟ್ ಬಿಡುವ ಕಾಲವೇ, ಅಥವಾ ಊಟ ಬಿಡುವ ಕಾಲವೇ, ಅಥವಾ ಈ 40 ದಿವಸಗಳ ಕಾಲ, ಈ 40 ದಿವಸಗಳ ಕಾಲ ಮಾತ್ರ ಪ್ರಾರ್ಥಿಸುವ ಕಾಲವೇ? ಚಿಂತಿಸೋಣ. ನಾನು ತಿನ್ನುವುದನ್ನು ಬಿಟ್ಟು, ಕುಡಿಯುವುದನ್ನು ಬಿಟ್ಟು, ಧೂಮಪಾನ ಮಾಡುವುದನ್ನು ಬಿಟ್ಟು, ಸುಳ್ಳಾಡುವುದನ್ನು ಬಿಟ್ಟು, ಟಿವಿ ನೋಡುವುದನ್ನು ಬಿಟ್ಟು, ಸಿನಿಮಾ ನೋಡುವುದನ್ನು ಬಿಟ್ಟು, ಸೀರಿಯಲ್ ನೋಡುವುದನ್ನು ಬಿಟ್ಟು 40 ದಿನದ ಬಳಿಕ ಮತ್ತೆ ನನ್ನ ಜೀವಿತವನ್ನು ನಾನು ಪ್ರಾರಂಭಿಸುವುದಾದರೆ ಏನು ಪ್ರಯೋಜನ ನನ್ನ ಸಹೋದರನೇ, ಸಹೋದರಿಯೇ? ನಿನ್ನ ಊಟದಿಂದ ಅಲ್ಲ, ನೀನು ಮಾಡುವ ನಾನು ಮಾಡುವ ಊಟದಿಂದಲ್ಲ ನನಗೆ ಬಿಡುಗಡೆ, ಕ್ಷಮೆ, ದೈವ ಸಾಮ್ರಾಜ್ಯ ನನ್ನ ಪರಿವರ್ತನೆಯಿಂದ, ಪರಿವರ್ತನೆಯಿಂದ. ಅದರಿಂದ ಊಟಕ್ಕಿಂತ ನಮಗೆ ಬೇಕಾಗಿರುವುದು ಪಶ್ಚಾತ್ತಾಪ. ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ, ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರವೇಶಿಸುತ್ತಾರೆ. ಪ್ರಿಯರೇ, 40 ದಿನದ ಈ ಉಪವಾಸ ದಿನಗಳಲ್ಲಿ ಸೈತಾನನಾದ ಶೋಧಕನು ನಿಮ್ಮ ಮೇಲೆ ಹೋರಾಟ ಮಾಡಬಹುದು, ನಮ್ಮ ಮೇಲೆ ಹೋರಾಟ ಮಾಡಬಹುದು. ಹಲವಾರು ವಿಧದ ಪ್ರಚೋದನೆಗೆ ಅವನು ಒಳಪಡಿಸಬಹುದು. ಪ್ರಭು ಯೇಸು ಸಹ ಮರುಭೂಮಿಯಲ್ಲಿ 40 ದಿನಗಳ ಕಾಲ ಉಪವಾಸ ಕೈಗೊಳ್ಳುವಾಗ ಈ ಶೋಧಕನು ಪ್ರಭು ಯೇಸುವನ್ನು ಬಿಡಲಿಲ್ಲ. ಅಂತೆಯೇ ನಮ್ಮನ್ನು ಸಹ ಅವನು ಬಿಡುವುದಿಲ್ಲ. ಎಚ್ಚರಗೊಳ್ಳೋಣ, ಎಚ್ಚರಗೊಳ್ಳೋಣ, ಹೃದಯವನ್ನು ತೆರೆಯೋಣ, ಹೃದಯವನ್ನು ಸೀಳಿಕೊಳ್ಳೋಣ, ಮಂಡಿಯೂರೋಣ, ಪ್ರಾರ್ಥಿಸೋಣ. ಕೃಪಾಳು ದೇವಾ, ಕರುಣಿಸೆನ್ನನ್ನು, ಕರುಣಾನಿಧಿ ಅಳಿಸಿನ ದೋಷವನ್ನು ಎಂದು ಪ್ರಾರ್ಥಿಸೋಣ. ಕೃಪಾಳು ದೇವಾ, ಕರುಣಿಸೆನ್ನನು, ಕರುಣಿಸೆನ್ನನು, ಕರುಣಾನಿಧಿ ಅಳಿಸನ ದೋಷವನ್ನು ಎಂಬುದಾಗಿ ಬೋರಲು ಬೀಳುತ್ತಾ, ಹೃದಯವನ್ನು ತೆರೆಯುತ್ತಾ, ನಮ್ಮ ಎಲ್ಲ ಜೀವಿತದ ಪಾಪಗಳನ್ನ ನೆನಪಿಗೆ ತಂದುಕೊಳ್ಳುತ್ತಾ, ವ್ಯಭಿಚಾರಗಳನ್ನ ನೆನಪಿಗೆ ತಂದುಕೊಳ್ಳುತ್ತಾ, ವಿಗ್ರಹಾರಾಧನೆಗಳನ್ನು ನೆನಪಿಗೆ ತೆಗೆದುಕೊಳ್ಳುತ್ತಾ, ಸುಳ್ಳು ಚಿಂತನೆಯ ಮೂಲಕವಾಗಿ ಮಾಡಿದ ವಂಚನೆ, ಮೋಸ, ಅನೈತಿಕತೆ, ದೂಷಣೆ, ನಿಂದನೆ, ಅಪಹಾಸ್ಯ ಇವೆಲ್ಲವನ್ನ ನಾವು ನೆನಪಿಗೆ ತಂದುಕೊಳ್ಳೋಣ. ಕಳ್ಳ ತೂಕಗಳನ್ನ, ಕಳ್ಳ ಅಳತೆಗಳನ್ನ, ಕಳ್ಳ ಲೆಕ್ಕಾಚಾರಗಳನ್ನ ನೆನಪಿಗೆ ತಂದುಕೊಳ್ಳೋಣ. ಮತ್ತೊಬ್ಬರಿಗೆ ತೀರ್ಪು ಕೊಟ್ಟಿದ್ದನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಮತ್ತೊಬ್ಬರನ್ನ ಅವಮಾನಪಡಿಸಿದ್ದನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಮತ್ತೊಬ್ಬರನ್ನು ತುಳಿದದ್ದನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಮತ್ತೊಬ್ಬರ ಕುಟುಂಬಗಳನ್ನು ಒಡೆದು ಹಾಕಿದ್ದನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಮತ್ತೊಬ್ಬರ ಬಾಂಧವ್ಯ, ಫ್ರೆಂಡ್ಶಿಪ್ ಅನ್ನು ನಶಿಸಿದ್ದನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಹೌದು ಪ್ರಿಯರೇ, ನಾವು ಕೆಲಸ ಮಾಡುವ ಸ್ಥಳದಲ್ಲಿ, ವಿಚಾರಣೆಯಲ್ಲಿ, ನೆರೆಹೊರೆಯವರಲ್ಲಿ, ಕುಟುಂಬಗಳಲ್ಲಿ, ಮನೆಯಲ್ಲಿ, ಮಿತ್ರರ ಮಧ್ಯದಲ್ಲಿ ನಾವು ಬಿತ್ತಿದಂತಹ ವಿಷ ಬೀಜಗಳನ್ನ ನೆನಪಿಗೆ ತೆಗೆದುಕೊಳ್ಳೋಣ. ಮತ್ತೊಬ್ಬರನ್ನು ನಮ್ಮ ನುಡಿಯಿಂದ ಕೊಲೆ ಮಾಡಿದಂತಹ ಮಾತುಗಳನ್ನ ನಾವು ನೆನಪಿಗೆ ತೆಗೆದುಕೊಳ್ಳೋಣ. ಹೌದು, ನೆನಪಿಗೆ ತೆಗೆದುಕೊಳ್ಳೋಣ. ಆ ಪ್ರಭು ಹೇಳೋಣ, ಕೃಪಾಳು ದೇವಾ, ಕರುಣಿಸೆನ್ನನ್ನು, ಕರುಣಾನಿಧಿ ಅಳಿಸೆನ್ನ ದೋಷವನ್ನು. ಕೃಪಾಳು ದೇವಾ, ಕರುಣಿಸೆನ್ನನ್ನು, ಕರುಣಾನಿಧಿ ಅಳಿಸೆನ್ನ ದೋಷವನ್ನು ಎಂಬುದಾಗಿ ಆ ಪ್ರಭುವಿನಲ್ಲಿ ಭಿನ್ನಯಿಸೋಣವೇ? ಈ ತಪಸ್ಸು ಕಾಲಕ್ಕೆ ನಾವು ಸಿದ್ಧರಾಗೋಣವೇ? ಈ ಚಿಂತನೆ ನಮ್ಮ ಬಾಳಿಗೆ ಆಶಾಕಿರಣವಾಗಲಿ. ಈ ಚಿಂತನೆಗಳನ್ನ ಪರರಿಗೂ ಸಹ ಕಳುಹಿಸಿರಿ. ಪರರು ಸಹ ಈ ಚಿಂತನೆಯೊಂದಿಗೆ ದೇವರ ಸಾಮ್ರಾಜ್ಯವನ್ನು ಸೇರಲಿ. ಈ 40 ದಿನಗಳ ಈ ತಪಸ್ಸು ಕಾಲ ಒಂದು ಸುಗ್ಗಿ ಕಾಲವಾಗಲಿ, ಒಂದು ಸುಪ್ರಸನ್ನತೆಯ ಕಾಲವಾಗಲಿ, ಆಶೀರ್ವಾದವಾದ ಕಾಲವಾಗಲಿ. ದೇವರು ನಿಮ್ಮನ್ನು ಹೇರಾಳವಾಗಿ ಆಶೀರ್ವದಿಸಲಿ. ಕೃಪಾಳು ದೇವಾ, ಕರುಣಿಸೆನ್ನನ್ನು, ಕರುಣಾನಿಧಿ ಅಳಿಸೆನ್ನ ದೋಷವನ್ನು. ಇದು ನಿನ್ನ ಇಂದಿನ ಪ್ರಾರ್ಥನೆಯಾಗಿರಲಿ. ಪದೇ ಪದೇ ಈ ಪ್ರಾರ್ಥನೆಯನ್ನು ನಿನ್ನ ಬಾಯಿಂದ ಉಚ್ಚರಿಸುತ್ತಾ ನಿನ್ನ ದೇವರ ನಾಮಸ್ಮರಣೆ ಮಾಡು, ನನ್ನ ಸಹೋದರನೇ, ಸಹೋದರಿಯೇ.